ಹಾಯ್, ಹಲೋ, ನಮಸ್ಕಾರ. ನಾನು ವಿದ್ಯಾ ಮಲ್ನಾಡ್. ಹೇಗಿದ್ದೀರಾ ಎಲ್ರು? ಇವತ್ತೊಂದು ವಿಚಾರ ನಿಮ್ಮ ಮುಂದಿಡ್ತಾ ಇದ್ದೀನಿ. ಅದು ಮಕ್ಕಳನ್ನ ಯಾವ ಧೈರ್ಯದ ಮೇಲೆ ಸ್ಕೂಲಿಗೆ ಕಳಿಸ್ಬೇಕು ಅನ್ನೋ ಪ್ರಶ್ನೆನ ಹುಟ್ಟಾಕತ್ತೆ. ನೋಡಿ, ಒಂದು ಶಾಲೆಯಲ್ಲಿ ಒಬ್ಬ ಟೀಚರು ಮಕ್ಕಳಿಗೆ, ಆಕೆ ಯಾವ ಧರ್ಮಕ್ಕೆ ಸಂಬಂಧಪಟ್ಟವಳು ಅಂತ ಇದ್ರಲ್ಲಿ ಹೇಳಲೇಬೇಕಾದ ಅನಿವಾರ್ಯತೆ ಇದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಮುಸ್ಲಿಂ ಧರ್ಮದ ಧರ್ಮಕ್ಕೆ ಸೇರಿದಂತಹ ಒಬ್ಬ ಟೀಚರು ಆ ಶಾಲೆಯಲ್ಲಿರುವ ಅಥವಾ ಕ್ಲಾಸಲ್ಲಿರೋ ಮುಸ್ಲಿಂ ಧರ್ಮದ ಮಕ್ಕಳನ್ನ ಆಯ್ಕೆ ಮಾಡಿಕೊಂಡು ಅವ್ರ ಪೇರೆಂಟ್ಸ್ ನಂಬರ್ ತಗೊಂಡು ವಾಟ್ಸಾಪ್ ಕಾಲ್ನಲ್ಲಿ ಸಾರಿ ವಾಟ್ಸಾಪ್ನಲ್ಲಿ ಒಂದು ಮೆಸೇಜ್ ಪಾಸ್ ಮಾಡ್ತಾರೆ. ಏನಂತ ನೋಡಿ, ಬರ್ತಾ ಇರುವ ಹಬ್ಬಕ್ಕೆ, ಅಂದ್ರೆ ನಮ್ಮ ಧರ್ಮದಲ್ಲದ ಬೇರೆಯವರ ಹಬ್ಬಕ್ಕೆ ನಮ್ಮ ಮಕ್ಕಳನ್ನ ಪಾರ್ಟಿಸಿಪೇಟ್ ಮಾಡೋಕ್ ಬಿಡಬೇಡಿ, ಅದು ನಿಮ್ಮ ಹೊಣೆ, ನಿಮ್ಮ ಜವಾಬ್ದಾರಿ. ಮಕ್ಕಳಿಗೆ ಇದ್ರ ಬಗ್ಗೆ ಅರಿವಿರಲ್ಲ, ನಮ್ಮ ಧರ್ಮವನ್ನ ನಾವೇ ಕಾಪಾಡ್ಕೊಳ್ಬೇಕು. ನಮ್ಮ ಧರ್ಮ ಅಲ್ಲ ಅಂದ್ರೆ ನಮ್ಮ ಧರ್ಮಕ್ಕೆ ಸಂಬಂಧಪಟ್ಟದ ಹಬ್ಬಗಳಿಗೆ, ಕಾರ್ಯಗಳಿಗೆ, ಆಚರಣೆಗಳಿಗೆ ನಮ್ಮ ಮಕ್ಕಳನ್ನ ಕಳಿಸ್ತಾ ಇದ್ದೀವಿ ಅಂದ್ರೆ ಅದು ಅನ್ ಇಸ್ಲಾಮಿಕ್. ನಮ್ಮ ಇಸ್ಲಾಂ ಧರ್ಮ ಇದನ್ನ ಸುತ್ತಾರಾಮ್ ಒಪ್ಪಲ್ಲ. ಹಾಗಾಗಿ ಮಕ್ಳಿಗಂತೂ ಜವಾಬ್ದಾರಿ ಇರಲ್ಲ, ಮಕ್ಳಿಗೆ ಹೇಗಿರ್ಬೇಕು ಅಂತ ಗೊತ್ತಾಗಲ್ಲ. ಪೇರೆಂಟ್ಸ್ಗಳಾಗಿರುವ ನಾವು ನೀವುಗಳು ಇದನ್ನ ನೋಡ್ಕೊಳ್ಬೇಕು. ಹಾಗಾಗಿ ಈ ಬೇರೆ ಧರ್ಮದ ಹಬ್ಬದವರಿಂದ, ಅಂದ್ರೆ ಹಬ್ಬ ಮಾಡುವ ಜನರಿಂದ, ಹಬ್ಬಗಳಿಂದ, ಆಚರಣೆಯಿಂದ ಮಕ್ಕಳನ್ನ ದೂರಕ್ಕಿಡಿ. ಇದನ್ನ ಹೇಳಿರೋದು ಯಾರೋ ರಾಜಕಾರಣಿ ಅಲ್ಲ, ಬದಲಿಗೆ ಯಾವುದೋ ಮಸೀದಿಯಲ್ಲಾಗಿರುವಂತಹ ಒಂದು ಭಾಷಣ ಕೂಡ ಅಲ್ಲ, ಶಾಲೆಯಲ್ಲಿ ಶಾಲೆಯಲ್ಲಿ ಭಾಷಣ ಮಾಡಿರೋದು. ಒಬ್ಬ ಮುಸ್ಲಿಂ ಧರ್ಮದ ಟೀಚರ್ ಅದೇ ಧರ್ಮದ ಮಕ್ಕಳನ್ನ ಆಯ್ಕೆ ಮಾಡಿಕೊಂಡು ಮಕ್ಕಳನ್ನ ಓಣಂ ಹಬ್ಬಕ್ಕೆ ಕಳಿಸ್ಬೇಡಿ. ನಾನು ಹೇಳ್ತೀನಿ, ನಮ್ಮ ದೇ ನಮ್ಮ ಅದೃಷ್ಟಕ್ಕೆ ಇದು ಕರ್ನಾಟಕದಲ್ಲಾಗಿಲ್ಲ, ಕೇರಳದಲ್ಲಾಗಿದೆ. ಓಣಂ ಈಗ ನಮ್ಮಲ್ಲಿ ಹೇಗೆ ನಾಡ ಹಬ್ಬ ದಸರಾ ಅಂತ ಇದೆಯೋ ಅಲ್ಲಿ ನಾಡ ಹಬ್ಬ ಓಣಂ ಅಂತ ಕನ್ಸಿಡರ್ ಮಾಡ್ತಾರೆ. ತುಂಬಾ ಜನ ಅಂದ್ರೆ ಬಹುಸಂಖ್ಯಾತರಿರೋದು, ಹಾಗಾಗಿ ನಾಡ ಹಬ್ಬ ಅಂತ ಓಣಂನ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ. ಬಟ್ ಆ ಟೀಚರ್ ಸೆಲೆಕ್ಟ್ ಮಾಡಿಕೊಂಡು ಮಕ್ಕಳನ್ನ ಆ ಮಕ್ಕಳ ಪೇರೆಂಟ್ಸ್ಗಳಿಗೆ ಕಳಿಸ್ತಾ ಇರುವಂಥದ್ದು, ಓಣಂ ಹಬ್ಬಕ್ಕೆ ಮಕ್ಕಳು ಪಾರ್ಟಿಸಿಪೇಟ್ ಮಾಡಬಾರ್ದು, ಸ್ಕೂಲಲ್ಲೇ ನಾವು ಆಚರಣೆ ಮಾಡಿದ್ರು ಕೂಡ ಮಕ್ಕಳು ಅವತ್ತು ಬರ್ದಲ್ಲೇ ಇರೋ ರೀತಿ ನೀವು ನೋಡ್ಕೊಳ್ಳಿ ಅಂತ ಖುದ್ದಾಗಿ ವಾಲಂಟಿಯರ್ ಆಗಿ ಒಂದು ಮೆಸೇಜ್ ವಾಯ್ಸ್ ರೆಕಾರ್ಡ್ ಮಾಡಿಕೊಂಡು ಎಲ್ಲ ಪೇರೆಂಟ್ಸ್ ನಂಬರ್ಗೂ ಕಳಿಸಿದ್ದಾರೆ. ಏನ್ರಿ ಅಸಹ್ಯದ ಪರಮಾವಧಿ ಇದು? ನಾನು ಆರಂಭದಲ್ಲೇ ಹೇಳಿದೆ, ಅದೃಷ್ಟವಶಾತ್ ನಮ್ಮ ಊರಿನಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಇಂಥದ್ದಾಗಿಲ್ಲ ಅಂತ. ರಾಜಕಾರಣಿಗಳು ಧರ್ಮ, ಜಾತಿ ಈ ರೀತಿಯಾಗಿ ಬೇಳೆ ಬೇಯಿಸ್ಕೊಳಕ್ ನೋಡ್ತಾ ಇದ್ರು. ಬಟ್ ಇಲ್ಲಿ ಸ್ಕೂಲ್ನಲ್ಲೂ ಇಂಥದ್ದೇ ಹಣೆ ಬರ ಅಂದ್ರೆ ಯಾವ ಧೈರ್ಯದಲ್ಲಿ ನಾವು ಮಕ್ಳನ್ನ ಸ್ಕೂಲಿಗೆ ಕಳ್ಸಕ್ಕಾಗತ್ತೆ? ನೋಡಿ, ಸ್ಕೂಲ್ ಇರುವಂಥದ್ದು ಮೌಲ್ಯಯುತವಾದಂತಹ ಶಿಕ್ಷಣವನ್ನ ಕೊಟ್ಟು ನಮ್ಮ ಮಕ್ಕಳನ್ನ ಈ ದೇಶದ ಒಳ್ಳೆ ನಾಗರಿಕರನ್ನಾಗಿ, ಪ್ರಜೆಯನ್ನಾಗಿ ಹೊರಹೊಮ್ಮಿಸ್ತಾರೆ, ಅದರ ಹೊರ ಕಳಿಸ್ತಾರೆ. ಒಳ್ಳೆ ಪ್ರಜೆಯಾಗಿ ನನ್ನ ಮಗ ಅಥವಾ ನನ್ನ ಮಗಳು ಸ್ಕೂಲಿಂದ ಓದ್ಕೊಂಡು ಹೊರಗೆ ಬರ್ತಾರೆ ಅಂತ. ಬಟ್ ಇಲ್ಲ, ನಾವು ಅಂದ್ಕೊಂಡಿರೋದು ಸುಳ್ಳು. ಎಷ್ಟೋ ಕಡೆ ಮಕ್ಕಳಿಗೆ ನಾವು ಮನೇಲೇ ಹೇಳ್ಕೊಟ್ಟಿರಲ್ಲ, ನೀನು ಅಲ್ಲಿಗೆ ಹೋಗ್ಬಾರ್ದು, ಇಂಥವ್ರನ್ನ ಮಾತಾಡಿಸ್ಬಾರ್ದು, ಈ ಜಾತಿಯವ್ರನ್ನ ಮುಟ್ಬಾರ್ದು, ಆ ಧರ್ಮದವ್ರನ್ನ ಮಾತಾಡ್ಬ ಮಾತಾಡಿಸ್ಬಾರ್ದು, ಮನೇಲೂ ಹೇಳ್ಕೊಟ್ ಕೂಡ್ದು. ಇದು ನಾವು ಮನೇಲಿ ಹೇಳ್ಕೊಟ್ರೆ ಮಕ್ಳಿಗೆ ಈ ಥರದನ್ನ ನಮ್ಮ ಮಕ್ಕಳನ್ನ ಹಾಳ್ಬಾವಿಗೆ ನಾವೇ ತಳ್ದಂತೆ. ಹೇಳ್ಕೊಡಲ್ಲ ಯಾವ ಪೇರೆಂಟ್ಸ್ ಕೂಡ ಹೆಚ್ಚಾಗಿ ಈ ಥರ. ಬಟ್ ಶಾಲೆಯಲ್ಲಿ ಗುರುಗಳು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂದ್ರೆ ಗುರುವಿಗೆ ಕೊಟ್ಟಿರುವ ಸ್ಥಾನ ಏನು, ಬಟ್ ಕೆಲ ಹಲ್ಕಟ್ಗಳು ಅಂತ ಅನಿಸ್ಕೊಂಡಿರೋರು ಮಾಡ್ತಾರೋ ಕೆಲಸ ಏನು. I am really sorry, ಈ ಪದ ತುಂಬಾ ಹಾರ್ಶ್ ಅನಿಸ್ಬ ಹಾರ್ಶ್ ಅನಿಸ್ತಾ ಇರ್ಬೋದು ನಿಮ್ಗೆ, ಹಲ್ಕಟ್ಗಳು ಅಂತ. ಧರ್ಮ ಅನ್ನೋ ಅಫೀಮನ್ನ ಮಕ್ಳ ತಲೆಗೆ ತುಂಬ್ತಾ ಇದ್ದಾರೆ ಅಂದ್ರೆ ಏನ್ ಅರ್ಥ ಇದು? ಆ ಯಮ್ಮನ್ನ ಕೇಡ್ಗಾಲ ಶುರು ಆಯ್ತು ಅಂತ ಕಾಣುತ್ತೆ. ವಿಡಿಯೋ ಅಥವಾ ಆಡಿಯೋ ಎಲ್ಲ ಕಡೆ ವೈರಲ್ ಆಗಿದೆ. ಪೊಲೀಸರು ಆಲ್ರೆಡಿ ಆಕ್ಷನ್ ತಗೊಂಡಿದ್ದಾರೆ. ಸ್ಕೂಲು ಕೂಡ ಮುಲಾಜ್ ನೋಡದೆ ಅವ್ರನ್ನ ಕಿತ್ತಾಕಿದೆ. ಸ್ಕೂಲ್ ಆಲ್ರೆಡಿ ಒಂದು ಸ್ಟೇಟ್ಮೆಂಟ್ ತಗೋ ಕೊಟ್ಟಿದೆ. ಅದೇನು ಅಂದ್ರೆ ನಮಗೂ ಆ ಶಾ ಅಂದ್ರೆ ನಮ್ಮ ಶಾಲೆಗೂ ಆ ಟೀಚರ್ಗೂ ಇನ್ ಮುಂದೆ ಸಂಬಂಧ ಇರಲ್ಲ, ಅಂಡ್ ಆ ಸ್ಟೇಟ್ಮೆಂಟ್ಗೂ ನಮಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ನಾವು ಕಿತ್ತು ಹಾಕಿದ್ದೀವಿ ಅಂತ ಹೇಳಿದ್ದಾರೆ. ಕಿತ್ತಾಕಿದ್ದು ಒಳ್ಳೇದಾಯ್ತು, ಒಳ್ಳೆ ಸ್ಟ್ಯಾಂಡ್ ತಗೊಂಡಿದ್ದಾರೆ. ಬಟ್ ಇದು ನಮ್ಮ ಕಣ್ಣಿಗೆ ಕಂಡಿರೋದು ಅಥವಾ ನಮಗೆ ಗೊತ್ತಾಗಿರೋದು ಇದೊಂದು. ಈ ರೀತಿ ಎಲ್ಲೆಲ್ಲಿ ಎಷ್ಟೆಷ್ಟು ಕಡೆ ಆಗ್ತಾ ಇದೆ, ನಮ್ಮ ಸುತ್ತಮುತ್ತಲೂ ಹೀಗೆ ಆಗ್ತಾ ಇದೆಯಾ? ಮಕ್ಕಳನ್ನ ಯಾವ ಧೈರ್ಯದ ಮೇಲೆ ಸ್ಕೂಲಿಗೆ ಒಳ್ಳೆ ಪಾಠ ಕಲಿತಾರೆ ಅಂತ ಕಳಿಸ್ತಾ ಇದೀವಿ ನಾವು? ಹಾಗಾದ್ರೆ ಕಳ್ಸಕ್ಕಾಗತ್ತೆ ಇನ್ನು ಮುಂದಕ್ಕೆ? ಶಿಕ್ಷಣವನ್ನ ಪಡೆದುಕೊಂಡು ನನ್ನ ಮಗ ಉದ್ಧಾರ ಆಗ್ತಾನೆ ಅಥವಾ ನನ್ನ ಮಗಳು ಒಳ್ಳೆ ಪ್ರಜೆ ಆಗ್ತಾಳೆ ಅಂದ್ರೆ ಟೀಚರ್ಗಳು ಅಂತ ಅನಿಸ್ಕೊಂಡಿರೋರು, ಶಿಕ್ಷಕರು, ಇದ್ಯಾವುದೋ ಪ್ರಾರ್ಥನಾ ಮಂದಿರಗಳಲ್ಲಾಗಿದ್ರೆ ಭಾಷಣ ಮಾಡಿದ್ರೆ ಮೈಕ್ ಹಾಕೊಂಡು ಅಥವಾ ಅದ್ರೊಳಗೆ ಗೊತ್ತಾಗ್ದಲೇ ಇರೋ ರೀತಿ ಮಾಡಿದ್ರೆ ಅದೊಂದು ರೀತಿ. ಯಾಕಂದ್ರೆ ಅಂಥದ್ದು ಎಷ್ಟೋ ಕ ಉದಾಹರಣೆಗಳನ್ನು ಕೇಳಿದೀವಿ ನಾವು. ಬಟ್ ಇದು ಶಾಲೆ, ಪಾಠ ಹೇಳ್ಕೊಡುವ ಶಾಲೆ, ಮಕ್ಕಳನ್ನ ಬೌದ್ಧಿಕವಾಗಿ ಸ್ಟ್ರಾಂಗ್ ಮಾಡುವಂತಹ ಒಂದು ಅದು ಕೂಡ ಪ್ರಾರ್ಥನಾ ಮಂದಿರ. ಆ ಶಾಲೆಗಳಲ್ಲಿ ಟೀಚರ್ಗಳು ಈ ಹಂತಕ್ಕೆ ಇಳಿದು ಬಿಟ್ರ? ಈ ಕೇರಳದ ಸಿರಾಜುಲ್ ಉಲೂಮ್ ಇಂಗ್ಲಿಷ್ ಸ್ಕೂಲ್ ಅಂತ, ಅಂದ್ರೆ ಅದೇ ಧರ್ಮಕ್ಕೆ ರಿಲೇಟೆಡ್ ಆಗಿರೋ ಸ್ಕೂಲ್, ಪರವಾಗಿಲ್ಲ ಇರ್ಲಿ. ಇಲ್ಲಿ ಈ ಆಡಿಯೋ ಫಸ್ಟ್ ಕೇಳಿಸ್ಕೊಳ್ಳಿ ನೀವು.
ഓണം എന്ന് പറയുന്നത് ഹിന്ദു മതസ്ഥരുടെ ആചാരമാണല്ലോ അല്ലേ? എല്ലാവർക്കും അറിയുന്ന കാര്യമാണ്. അപ്പോൾ ആ ഒരു സെലിബ്രേഷനുമായി ബന്ധപ്പെട്ട് നമ്മുടെ മക്കളോ അല്ലെങ്കിൽ നമ്മളോ അത്തരത്തിലുള്ള കാര്യങ്ങളെ ഒരു തരത്തിലും പ്രോത്സാഹിപ്പിക്കാൻ പാടില്ല. കാരണം മറ്റു മതസ്ഥരുടെ ആചാരങ്ങളെ നമ്മൾ കൂട്ടുപിടിച്ചു കഴിഞ്ഞാൽ അത് ഷിർക്കായി മാറാൻ ചാൻസ് ഉണ്ട്. അള്ളാഹുവിനോട് പങ്കു ചേർക്കുന്നതിന് തുല്യമാണത്. ഇത്തര അത് അതുകൊണ്ട് തന്നെ നമ്മുടെ മക്കൾ എന്ന് പറയുന്നത് ഖുർആനിക് പ്രീ സ്കൂളിൽ കുഞ്ഞു മക്കളാണ്. കുഞ്ഞിളന്നാവിൽ ഖുർആൻ മധുരം എന്നുള്ള ഒരു ക്യാപ്ഷൻ തന്നെ നമ്മുടെ മക്കളുടെ ഒരു തിബിയാൻ സിസ്റ്റത്തിലുണ്ട്. അപ്പോൾ അവർ ഇസ്ലാമികപരമായിട്ടുള്ള ഒരു കൾച്ചറിൽ അവർ അവരുടെ പഠനം മുൻ ചെറുതിലേ അവരെ വളർത്തിക്കൊണ്ടുവരുമ്പോൾ അവർക്കറിയില്ല എന്താണ് ആഘോഷം, ഓണം എന്താണ്, അല്ലെങ്കിൽ അതിനെക്കുറിച്ചിട്ടുള്ള അതിൻ്റെ ഗൗരവം എന്താണെന്നുള്ളത് അവർക്കറിയില്ല. അതിൽ കൂടിയത് കൊണ്ടുള്ള അതിൻ്റെ ഗൗരവം. അതുകൊണ്ട് നമ്മൾ നമ്മുടെ മക്കൾക്ക് അറിയാവുന്ന രീതിയിൽ, പറഞ്ഞാൽ മനസ്സിലാവുന്ന രീതിയിൽ നമ്മുടെ മക്കളെ നിങ്ങളുടെ കാര്യങ്ങൾ പറഞ്ഞ് മനസ്സിലാക്കിപ്പിക്കണം. ഇൻഷാ അള്ളാ. നമ്മുടെ തിബിയാൻ കൾച്ചറിൽ വളരുന്ന മക്കൾ ഇതിലുപ അതിലുപരി നമ്മൾ ഓരോരുത്തരും മുസ്ലിങ്ങളാണ് അല്ലേ? ഇസ്ലാം മതം അനുശാസിക്കുന്ന കാര്യങ്ങൾ ഉൾക്കൊണ്ട് മുസ്ലിങ്ങളായി ഇസ്ലാം മതത്തെ മുറുകെ പിടിച്ചുകൊണ്ട് ജീവിക്കേണ്ടവരാണ് നാം ഓരോരുത്തരും. അതുകൊണ്ട് മറ്റു മതസ്ഥരുടെ ആചാരങ്ങളെ നമ്മൾ ഒരു തരത്തിലും നമ്മൾ അതിനോട് പങ്കുകൊള്ളാൻ പാടില്ല. അപ്പോൾ എനിക്കറിയാവുന്ന കാര്യങ്ങൾ വെച്ചിട്ട്, ഒരു പക്ഷേ നിങ്ങൾക്കും ഈ കാര്യങ്ങളെല്ലാം അറിയുന്നുണ്ടാവും, എങ്കിലും എനിക്ക് പറഞ്ഞു തരേണ്ട ഒരു കടമ എന്നിലുള്ളത് കൊണ്ട് തന്നെ ഇനി വരുന്ന ഓണം സെലിബ്രേഷന്, മറ്റു സെലിബ്രേഷനൊക്കെ ഉണ്ടാവുമല്ലോ ക്രിസ്മസിനൊക്കെ. ഇപ്പം മെയിനായിട്ട് ഇപ്പോൾ എനിക്ക് പറയാനുള്ളത് ഈ ഓണം സെലിബ്രേഷനുമായി ബന്ധപ്പെട്ടിട്ടാണ്. അപ്പോൾ ആ സെലിബ്രേഷനിൽ നമ്മുടെ നമ്മളോ നമ്മുടെ മക്കളോ ആരും തന്നെ പങ്കെടുക്കുന്നില്ല.
ಸೊ ಕೇರಳದ ಅಲ್ಲಿನ ಭಾಷೆ ಮಲಯಾಳಂನಲ್ಲಿ ಅವ್ರು ಮಾತಾಡಿರೋದು ತೀರಾ ಅಸಹ್ಯ, ಕೋಪ ಮತ್ತು ದುಃಖದ ಸಂಗತಿ ಇದು. ಮಕ್ಕಳ ಏಳಿಗೆಯನ್ನ ಅಂದ್ರೆ ಇದೊಂದು ರೀತಿ ಹೇಗೆ ಗೊತ್ತಾ, ಆ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತಾರಲ್ಲ ಹಾಗೆ. ಆಗ ಒಳ್ಳೆ ಒಂದು ಉತ್ತಮವಾದ ಬೆಳೆ ಬರಲಿ ಅಂತ ಬೀಜ ಬಿತ್ತಿರ್ತೀವಿ ಅಂದ್ರೆ ಮಕ್ಕಳನ್ನೇ ಹಾಗೆ ಅನ್ಕೊಳ್ಳೋಣ. ಅದಕ್ಕೆ ನೀವು ನೀರು ಗೊಬ್ಬರ ಹಾಕಿ ಒಳ್ಳೆ ರೀತಿಯಲ್ಲಿ ಬೆಳೆಸ್ಬೇಕು, ವಿಷ ಹಾಕಿ ವಿಷದ ರೀತಿಯಲ್ಲಿ ಬೆಳೆಸ್ಬೇಕು. ಒಂದು ಮಾ ಕಥೆನೇ ನಾವೆಲ್ಲರೂ ಕೂಡ ಕೇಳಿರ್ತೀವಿ. ಎರಡು ಮುದ್ದಾದ ಗಿಳಿಗಳು ಬೇರೆ ಬೇರೆ ಕಡೆ ಸೇರ್ಕೊಳ್ಳುತ್ತೆ. ಆ, ಒಳ್ಳೆ ಮನೆಗೆ ಸೇರಿದಂತಹ ಗಿಳಿ ಬನ್ನಿ ಕೂತ್ಕೊಳ್ಳಿ ಊಟ ಮಾಡಿ ಚೆನ್ನಾಗಿದ್ದೀರಾ ಹೋಗ್ ಬರ್ತೀರಾ ಅಂತ ಕೇಳುತ್ತೆ. ಇನ್ನೊಂದು ಕೊಚ್ಚು ಕೊಲ್ಲು ಅಂತ ಹೇಳುತ್ತೆ, ಅವನೊಂದು ಬಿಡಬೇಡ ತಲೆ ಕಡಿ ಅನ್ನತ್ತೆ. ಗಿಳಿ ಪಾಠ ನಾವೆಲ್ಲರೂ ಕೂಡ ಕೇಳಿದೀವಿ ಈ ತರ ಇದೊಂದು ಕಥೆನ. ಅದೇ ರೀತಿಯಾಗಿ ಎಲ್ಲಾದ್ರೂ ಆಗ್ಬಿಟ್ರೆ ಶಾಲೆಗಳಲ್ಲಿ, ಇದು ಬೆಳಕಿಗೆ ಬಂದಿರೋದು ಒಂದೇ ರೀ, ಈ ಥರದ್ದು ಎಷ್ಟಾಗಿದೆಯೋ ಯಾರಿಗ್ ಗೊತ್ತು. ಈ ಧರ್ಮ ಜಾತಿ ಇದ್ರ ಬೇಳೆಕಾಳನ್ನ ರಾಜಕಾರಣಿಗಳು ಬೇಯಿಸ್ಕೊಳ್ತಾರೆ, ಅದಾದ್ಮೇಲೆ ಅವರೆಲ್ಲರೂ ಹೊರಗೆ ಚೆನ್ನಾಗಿರ್ತಾರೆ ಅಂತ ಅನ್ಕೊಳ್ತಾ ಇದ್ವಿ. ಬಟ್ ಶಾಲೆಯಲ್ಲೂ ಹಿಂಗಾಗ್ಬಿಟ್ರೆ ಯಾವ ಧೈರ್ಯದ ಮೇಲೆ ಮಕ್ಕಳನ್ನ ಶಾಲೆ ಕಳ್ಸೋದು? ಆಮೇಲೆ ನಾನು ಇಲ್ಲಿ ಮುಸ್ಲಿಂ ಅನ್ನುವ ಧರ್ಮವನ್ನ ಬಳಸ್ದೆ, Muslim Teacher ಅಂತ ಬಳಸ್ದೆ ಅನ್ನೋದು ಅಲ್ಲಿ ಆಗಿರೋ ಇನ್ಸಿಡೆಂಟಿಗೆ. ಬಟ್ ಇದು ಹಿಂದೂ ಧರ್ಮ ಅಂತಲೂ ಆಗ್ಬಾರ್ದು, ಮುಸ್ಲಿಂ ಧರ್ಮ ಅಂತಲೂ ಆಗ್ಬಾರ್ದು, ಕ್ರಿಶ್ಚಿಯನ್ನರು, ಜೈನರು, ಬೌದ್ಧರು, ಸಿಖ್ರು ಇಲ್ಲ ಯಾರ್ದು ಕೂಡ ಶಾಲೆಯಲ್ಲಿ ಧರ್ಮಾತೀತವಾಗಿ ಜಾತ್ಯತೀತವಾಗಿ ಪಾಠವನ್ನ ಮಾಡ್ಬೇಕೇ ಹೊರತು ಧರ್ಮಕ್ಕೆ ಸಂಬಂಧಪಟ್ಟಂತೆ ಒಳ್ಳೇದಿದ್ರೆ ಹೇಳ್ಕೊಡ್ಲಿ, ಒಳ್ಳೇದಿದ್ರೆ ಹೇಳ್ಕೊಡ್ಲಿ. ಜಾತಿ ಧರ್ಮ ಇಂಥವ್ರ ಮನೆಗೆ ನೀನು ಹೋಗ್ಬೇಡ, ಇಂಥದನ್ನ ತಿನ್ಬೇಡ, ಆ ಥರದ್ದು ಯಾವುದು ಹೇಳ್ಕೊಡ್ಬಾರ್ದು. ಅದು ಮಕ್ಕಳಿಗೆ ವಿಷ ಕೊಟ್ಟಂತೆ, ಇಂಡೈರೆಕ್ಟ್ ಆಗಿ ಮಕ್ಕಳಿಗೆ ವಿಷ ಉಣಿಸ್ತಾ ಇದೀವಿ ನಾವು ಅಂತ ಅರ್ಥ ಅಲ್ವಾ? ಈಗ ಆಲ್ರೆಡಿ ಆಕ್ಷನ್ ತಗೊಂಡಿದ್ದಾರೆ ಪೊಲೀಸರು, ಪೊಲೀಸರು ಸ್ಕೂಲ್ ಕೂಡ ಕಿತ್ತು ಹಾಕಿದೆ ಅವ್ರನ್ನ. ಬಟ್ ಈ ಥರದ ಇನ್ಸಿಡೆಂಟ್ಗಳು ಇನ್ನೊಂದ್ಸಲ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಆಗಬಾರ್ದು ಅಂದ್ರೆ ಇದು ಅವ್ರುಗಳಿಗೆ ಬರೀ ಕಿತ್ತಾಕೋದು, ಒಂದು ಕೇಸ್ ಫೈಲ್ ಮಾಡಿದ್ರೆ ಆಗಲ್ಲ, ತಕ್ಕ ಶಾಸ್ತಿ ಆಗಬೇಕು. ಗುರುವಿನ ಸ್ಥಾನ ಏನು ಅಂತ ಇನ್ನು ಮುಂದಕ್ಕೆ ಅರ್ಥ ಮಾಡಿಸ್ಕೊಡ್ಬೇಕು. ಈ ವಿಡಿಯೋ ಏನನ್ನಿಸ್ತು ಕಾಮೆಂಟ್ ಹಾಕಿ. ಇಡೀ ವಿಡಿಯೋದಲ್ಲಿ ಎಲ್ಲಾದ್ರೂ ಹಾರ್ಶ್ ಆಗಿ ಪದ ಬಳಕೆ ಮಾಡಿದ್ದೀನಿ ಅಂತ ಅಂತ ಅನ್ಸಿದ್ರೆ ಕ್ಷಮೆ ಇರಲಿ ಅಂತ ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಆ್ಯಂಡ್ ಈ ರೀತಿಯಾಗಿ ಗುರು ಮತ್ತು ಶಾಲೆ ಅನ್ನುವಂಥದ್ದು ಎಲ್ಲೋ ಒಂದೊಂದು ಕಡೆ ಬದಲಾವಣೆ ಆಗ್ತಾ ಇದೆಯಲ್ಲ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಹಾಕಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡಿ ಹೊಸ ಚಾನೆಲ್ನ. ನಮಸ್ಕಾರ, ಸಿಗೋಣ ಮತ್ತೆ.